ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಮೇರಿಕೆಯ ಕೌನ್ಸಿಲ್ ಜನರಲ್ ಇದಾರಲ್ಲ JenniferLarson ಅಂತೇಳಿ, ಈ JenniferLarson ಮೊನ್ನೆ ಅಸಾದುದ್ದೀನ್ ಓವೈಸಿ ಅವರ ನಿವಾಸಕ್ಕೆ ಹೋಗಿದ್ರು. ಹೋಗಿ ಅವ್ರ ಮನೆಯಲ್ಲಿ ಆತಿಥ್ಯವನ್ನು ಸ್ವೀಕರಿಸಿ ಬರ್ತಾರೆ. ತಮ್ಮ ಟ್ವಿಟರ್ ಹ್ಯಾಂಡಲ್ನಲ್ಲಿ ಶೇರ್ ಮಾಡ್ಕೋತಾರೆ, ಅಸಾದುದ್ದೀನ್ ಓವೈಸಿ ಅವರು ನೀಡಿದ ಆತಿಥ್ಯಕ್ಕೆ ನನ್ನ ಧನ್ಯವಾದಗಳು, ನಾನು ಯಾವತ್ತೂ ಅವರ ಆತಿಥ್ಯವನ್ನು ಮರೆಯೋದಿಲ್ಲ ಅಂತ. ಯಾವುದೋ ಒಂದು ಸಣ್ಣ ಸುದ್ದಿ ಅಂತ ಎಲ್ಲರೂ ಪರಿಭಾವಿಸಿರ್ತಾರೆ. ಅದಕ್ಕೆ ಇದು ನಡೆದದ್ದು ಆಗಸ್ಟ್ ಹನ್ನೆರಡನೇ ತಾರೀಕು. ಈಕೆ JenniferLarson ಅಸಾದುದ್ದೀನ್ ಓವೈಸಿ ನಿವಾಸಕ್ಕೆ ಹೋಗಿದ್ದು ಆಗಸ್ಟ್ ಹನ್ನೆರಡಕ್ಕೆ. ಅದಕ್ಕಿಂತ ಒಂದು ಹನ್ನೆರಡು ದಿವಸ ಮುಂಚೆ ಮೂವತ್ತೊಂದು ಜುಲೈಗೆ ಈಕೆ ಚಂದ್ರಬಾಬು ನಾಯ್ಡು ನಿವಾಸಕ್ಕೆ ಹೋಗಿರ್ತಾರೆ. ಅಲ್ಲಿ ಹೋಗಿ ಅವ್ರನ್ನ ಭೇಟಿಯಾಗಿ ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡು ಅದನ್ನು ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ಮೇಲ್ನೋಟಕ್ಕೆ ಯಾವುದೋ ಒಂದು ಸೌಹಾರ್ದಯುತವಾದ ಭೇಟಿಯ ರೀತಿಯಲ್ಲಿ ನಮಗೂ ನಿಮಗೂ ಕಾಣುತ್ತೆ. ಯಾರಿಗೆ ನಿಜವಾಗಿ ರಾಜಕೀಯ ಪಟ್ಟುಗಳು ಗೊತ್ತಿದಾವೋ, ಯಾರಿಗೂ ಬೇಹುಗಾರಿಕೆಯ ಮಾಹಿತಿ ಇರುತ್ತೋ ಅವರಿಗೆ ಈ ಹಿಂದೆ ಇರುವಂಥ ಭೇಟಿಯ ಹಿಂದಿನ ನಿಜವಾದ ಷಡ್ಯಂತ್ರ ಏನು ಅಂತ ಅರ್ಥ ಆಗತ್ತೆ. ಸ್ವಲ್ಪ ಹಿಂದೆ ಹೋಗಬೇಕು ನಾವು, ಇದಕ್ಕೆ ಘಟನೆಗಿಂತ ಸ್ವಲ್ಪ ಹಿಂದೆ. ಅಂದರೆ ಯಾವಾಗ ಬಾಂಗ್ಲಾದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ ಸರ್ಕಾರವನ್ನು ಪತನಗೊಳಿಸತ್ತಲ್ಲ ಸಿ I A America, ಆ ದಿನಗಳಿಂದ ಈಚಿನ ದಿನಗಳವರೆಗೂ ಬರಬೇಕು. ಅತ್ಯಂತ ಕರಾರುವಾಕ್ಕಾಗಿ ಯಾವಾಗ ಈ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿ, ಯಾರ್ಯಾರನ್ನ ಬಳಸ್ಕೋಬೇಕು ಅಂತ ತೀರ್ಮಾನ ಮಾಡಿ ತನ್ನ ಷಡ್ಯಂತ್ರವನ್ನು ಮೆರೆಯುತ್ತಲ್ಲ ಅಮೆರಿಕ, ಅದರಲ್ಲಿ ಯಶಸ್ವಿ ಆಗಿಬಿಡುತ್ತೆ. SheikhHasina ಹಸೀನಾ ಅಲ್ಲಿಂದ ವಲಸೆ ಬರ್ತಾರೆ, ಪರಾರಿ ಆಗ್ತಾರೆ, ಬಂದು ಅಗರ್ತಲಾಗೆ ಬರ್ತಾರೆ. ಅಲ್ಲಿಂದ ದಿಲ್ಲಿಯಲ್ಲಿ ಅವರಿಗೆ ಆಶ್ರಯವನ್ನು ಕೊಡಲಾಗತ್ತೆ. ಯಾವಾಗ ಶೇಖ್ ಹಸೀನಾಗೆ ಭಾರತ ದೇಶದಲ್ಲಿ ಆಶ್ರಯ ದೊರಕತ್ತೋ ಆವಾಗ ಕೆಂಡಾಮಂಡಲವಾಗಿ ಬಿಡುತ್ತೆ ಅಮೇರಿಕ. ಅಷ್ಟೇ ಅಲ್ಲ, ಯಾವಾಗ ಅಲ್ಲಿ ಹಿಂದೂಗಳ ಮೇಲೆ ಬರ್ಬರವಾದಂಥ ಕೃತ್ಯಗಳು ಶುರುವಾಗ್ತವೋ ಆ ಸಂದರ್ಭದಲ್ಲಿ ನರೇಂದ್ರ ಮೋದಿ ನೇರವಾಗಿ ಬಾಂಗ್ಲಾದೇಶಕ್ಕೆ ಚಾಟಿ ಬೀಸ್ತಾರೆ, ನೀವು ಅಲ್ಲಿ ನಮ್ಮ ಹಿಂದೂಗಳ ರಕ್ಷಣೆಯನ್ನು ಮಾಡಿ. ಹಿಂದೂ ಅನ್ನುವಂಥ ಶಬ್ದವನ್ನು ಬಳಸಿ ಹೇಳ್ತಾರೆ ಅವರು. ಡಾಕ್ಟರ್ ಜೈಶಂಕರ್ ಅವರು ಅಲ್ಪಸಂಖ್ಯಾತರ ರಕ್ಷಣೆ ಮಾಡಿ ಅಂತ ಹೇಳ್ತಾರೆ. ನರೇಂದ್ರ ಮೋದಿ ಒಬ್ಬ ಪ್ರಧಾನಿಯಾಗಿ, ನೆರೆ ದೇಶದ ಪ್ರಧಾನಮಂತ್ರಿಯಾಗಿ ನಮ್ಮ ಹಿಂದೂಗಳ ರಕ್ಷಣೆಯನ್ನು ಮಾಡೋದು ನಿಮ್ಮ ಕರ್ತವ್ಯ ಅಂತ ಅಲ್ಲಿರುವಂಥ ಸರ್ಕಾರಕ್ಕೆ, ಅಲ್ಲಿರುವಂಥ ಸೈನ್ಯಕ್ಕೆ ನೇರವಾಗಿ ಚಾಟಿ ಬೀಸ್ತಾರೆ. ಹಾಗೆ ಬೀಸಿದ ತಕ್ಷಣ ಅಲ್ಲಿ ಹೊಸದಾಗಿ ನಿಯುಕ್ತಿಗೊಂಡಿರುವಂಥ ಮೊಹಮ್ಮದ್ ಯೂನಸ್ಸು ತಕ್ಷಣ ಭಾರತ ದೇಶಕ್ಕೆ ಫೋನ್ ಮಾಡ್ತಾರೆ, ನರೇಂದ್ರ ಮೋದಿ ಅವ್ರ ಜೊತೆ ಮಾತುಕತೆ ನಡೆಸ್ತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಯೋಚನೆ ಮಾಡಿ ಹಿಂದೂಗಳ ರಕ್ಷಣೆ ಮಾಡೋದು ನನ್ನ ಜವಾಬ್ದಾರಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ದೇಗುಲದ ಭೇಟಿಯನ್ನು ಮಾಡ್ತಾರೆ, ಹಿಂದೂಗಳನ್ನು ಕರೆದು ನಿಯೋಗವನ್ನು ಕರೆದು ಮಾತುಕತೆ ನಡೆಸ್ತಾರೆ, ನಿಮ್ಮೆಲ್ಲರ ರಕ್ಷಣೆ ಮಾಡೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ.
ಯಾವ MohammadYunus ನೇರವಾಗಿ ಅಮೆರಿಕೆಯ ಬೆದರು ಬೊಂಬೆ ಆಗಿದ್ರು, ಸೂತ್ರಧಾರೆಯಾಗಿ ಅಮೆರಿಕ ಇತ್ತು. ಅಂಥ ಬೆದರು ಬೊಂಬೆ ಕೂಡ ಭಾರತದ ಜೊತೆ ನಾನು ಸೌಹಾರ್ದಯುತವಾಗಿ ನಡ್ಕೋತೇನೆ, ಇಲ್ಲಿ ಹಿಂದೂಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಲಾರ್ದಂಗೆ ನೋಡ್ಕೋತೇನೆ ಅಂತ ಹೇಳಿದ ತಕ್ಷಣ ಅಮೇರಿಕ ತೀರ್ಮಾನ ಮಾಡುತ್ತೆ, ನಮ್ಮ ಷಡ್ಯಂತ್ರ ಸರಿಯಾಗಿ ಕೆಲಸ ಮಾಡಿಲ್ಲ, ಯಾವ ಭಾರತಕ್ಕೆ ರಿಬೌಂಡ್ ಹೊಡೆದು ತೊಂದರೆ ಕೊಡಬೇಕು ಅಂತ ಅಮೆರಿಕ ಬಯಸಿತ್ತು ಅಂತ ರಿಬೌಂಡು ಕೆಲಸ ಮಾಡಿಲ್ಲ, ಮಿಸ್ಫೈರ್ ಆಗಿಬಿಡ್ತು ಅಂತ ಅಮೆರಿಕೆಗೆ ಸ್ಪಷ್ಟವಾಗಿ ಗೊತ್ತಾಗಿ ಹೋಗುತ್ತೆ. ಭಾರತವನ್ನು ದುರ್ಬಲಗೊಳಿಸಲೇಬೇಕು ಇರುವಂಥ ಏಕಮೇವ ಗುರಿ, ಹಿಡನ್ ಅಜೆಂಡಾ. ಅದಕ್ಕಾಗಿ ಏನು ಮಾಡಲಿಕ್ಕೆ ಬೇಕಾದರೂ ಸಿದ್ಧ. ಹೀಗಾಗಿಯೇ ಸಾರ್ವಜನಿಕವಾಗಿ ಅವತ್ತಿನ ದಿವಸ GeorgeSoros ಹೇಳಿದ್ದು, ಎಷ್ಟೇ ಸಹಸ್ರ ಕೋಟಿ ರೂಪಾಯಿ ಖರ್ಚಾಗಲಿ ನಾನು ನರೇಂದ್ರ ಮೋದಿ ಅವರ ಸರ್ಕಾರವನ್ನು ಕೆಳಗಿಳಿಸಬೇಕು ಅಂತ. ಅವರ ಗುರಿ ಇರುವುದು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಅವರ ಗುರಿ ಇರುವುದು ನರೇಂದ್ರ ಮೋದಿ, ಅವರ ಗುರಿ ಇರುವುದು ಭಾರತ. ಭಾರತ ಬಲಾಢ್ಯ ಆದಷ್ಟು ಅಮೆರಿಕೆಗೆ ಭಾಳ ತಳಮಳ ಶುರುವಾಗತ್ತೆ. ಆದ್ದರಿಂದ ಭಾರತದಲ್ಲಿ ಭಾರತದಲ್ಲಿ ಸುಭದ್ರವಾದ ಸರ್ಕಾರ ಇರಬಾರ್ದು. ಸರ್ಕಾರ ಇರಬಾರ್ದು ಅಂದರೆ ಸರ್ಕಾರ ಆಗಲಾರ್ದಾಗೆ ಚುನಾವಣೆಯ ಸಂದರ್ಭದಲ್ಲಿ ಮಾಡಬೇಕಾದಂಥ ಎಲ್ಲ ಕುಯುಕ್ತಿಗಳನ್ನು ಮಾಡಬೇಕು. ಎಲ್ಲ ಕುಯುಕ್ತಿಗಳನ್ನು ಮಾಡಿ ಆಯಿತು. ಎಲ್ಲ ಕುಯುಕ್ತಿಗಳನ್ನು ಮಾಡಿ ಆದ ಮೇಲೆಯೂ ಕೂಡ ನರೇಂದ್ರ ಮೋದಿ ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಹೊರಹೊಮ್ಮಿದ್ದು ಅಮೆರಿಕೆಗೆ ಅಜೀರ್ಣವಾಗಲಿಕ್ಕೆ ಶುರುವಾಯಿತು. ಮತ್ತು ಇದನ್ನು ಸಹಿಸುವುದು ಹೇಗೆ, ಹೇಗೆ ಈ ಸರ್ಕಾರವನ್ನು ಕೆಳಗಿಳಿಸಬೇಕು? ದಂಗೆ ಶುರುವಾಗತ್ತೆ ಬಾಂಗ್ಲಾದೇಶದಲ್ಲಿ. ಅದಕ್ಕೆ ಸರಿಯಾಗಿ ಇಲ್ಲಿ ಭಾರತದಲ್ಲಿರುವಂಥ ರಾಜಕಾರಣಿಗಳು ಸಲ್ಮಾನ್ ಖುರ್ಷಿದ್ನಂಥವ್ರು, ಮಣಿಶಂಕರ್ ಅಯ್ಯರ್ನಂಥವ್ರು ಹೇಳ್ತಾರೆ, ಭಾರತಕ್ಕೂ ಬಾಂಗ್ಲಾದೇಶಕ್ಕೂ ಏನು ವ್ಯತ್ಯಾಸ ಇಲ್ಲ, ಅದೇ ಪರಿಸ್ಥಿತಿ ಭಾರತ ದೇಶದಲ್ಲಿ ಇದೆ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಭಾರತದಲ್ಲಿ ಇದೇ ರೀತಿಯ ದಂಗೆ ಏಳಬಹುದು ಎನ್ನುವಂಥ ಸೂಚನೆಯನ್ನು ಕೊಡ್ತಾರೆ, ಕುಮ್ಮಕ್ಕನ್ನು ಕೊಡ್ತಾರೆ. ನನಗೆ ಅರ್ಥ ಆಗದೆ ಇರೋದೇನೆಂದರೆ, ಈ ರೀತಿ ಹೋಲಿಸಿ ದೇಶದಲ್ಲಿ ವಿಚ್ಛಿದ್ರಕಾರಿ ಶಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಕುಮ್ಮಕ್ಕನ್ನು ಕೊಟ್ಟಂಥ ಈ ಇಬ್ಬರ ಮೇಲೆ ಯಾಕೆ ಕಾನೂನು ರೀತಿಯ ಕ್ರಮವನ್ನು ನಮ್ಮ ಗೃಹ ಸಚಿವಾಲಯ ತೆಗೆದುಕೊಂಡಿಲ್ಲ ಅಂತ ನನಗಿನ್ನೂ ಅಚ್ಚರಿ ಆಗತ್ತೆ. ಇವರಿಬ್ಬರು ಜೈಲಿನಲ್ಲಿರಬೇಕಾಗಿತ್ತು. ಬೇರೆ ಯಾವುದೇ ದೇಶದಲ್ಲಿ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಂಥ ವ್ಯಕ್ತಿಗಳು ಹೊರಗಡೆ ನಿರುಮ್ಮಳವಾಗಿ ಓಡಾಡಿದ್ದನ್ನು ನಾನು ಎಂಥ ಸಣ್ಣ ರಾಷ್ಟ್ರದಲ್ಲಿಯೂ ಕಂಡಿಲ್ಲ. ನಮ್ಮಲ್ಲಿ ಮಾತ್ರ ಇದು ಸಾಧ್ಯ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ನಡೆಯುವಂಥ ವ್ಯಭಿಚಾರ ಇದು. ಅದನ್ನು ಮಾಡಲಿಕ್ಕೆ ನಮ್ಮವ್ರು ಬಿಡ್ತಾರೆ, ಅದು ಅಚ್ಚರಿ ಆಗೋದು. ನಿಮಗೆ ಗಮನಿಸಿ ನೋಡಿ, ಹತ್ತು ವರ್ಷದಲ್ಲಿ ಎಲ್ಲಿಯೂ ರೈಲ್ವೆ ಆಕ್ಸಿಡೆಂಟ್ ಆಗೋಲ್ಲ, ಭಾಳ ಕಡಿಮೆ ಪರ್ಸೆಂಟೇಜ್ ಕಡಿಮೆ ಮಾಡಿದರೆ. ಮೊನ್ನೆ ಲೋಕಸಭೆಯಲ್ಲೇ ಸ್ವತಃ ಹೇಳ್ತಾರೆ ಅಶ್ವಿನಿ ವೈಷ್ಣವ್ ಅವರು, ಕಾಂಗ್ರೆಸ್ ಅಧಿಕಾರದ ಅವಧಿಯಲ್ಲಿ ಎಷ್ಟು ರೈಲ್ವೆ ಆಕ್ಸಿಡೆಂಟ್ಗಳಾಗಿದ್ದು, ನಮ್ಮ ಅವಧಿಯಲ್ಲಿ ಎಷ್ಟಾಗಿದ್ದಾವೆ ಅಂತ ಅಂಕಿ ಸಂಖ್ಯೆಗಳನ್ನ ಹೇಳಿದ್ದಾರೆ. ಅದನ್ನು ನಾನೊಂದು ವಿಡಿಯೋ ಕೂಡ ಮಾಡಿದ್ದೇನೆ. ಪರ್ಸೆಂಟೇಜ್ ಆಫ್ ಟು ಇದು ಸಂಖ್ಯೆಯಲ್ಲಿ ಆಯಿತು, ಎಷ್ಟು ಸಾವು ನೋವುಗಳು ಸಂಭವಿಸುವುದು, ಅದೆಲ್ಲ ಅಂಕಿ ಸಂಖ್ಯೆಗಳನ್ನ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಇಲ್ಲಿ ಅದು ಮತ್ತೆ ಪದೇ ಪದೇ ಹೇಳುವ ಅಗತ್ಯ ಇಲ್ಲ ಅಂತ ನಾನು ಪರಿಭಾವಿಸ್ತೇನೆ. ಹಾಗಿರುವಾಗ ಈಗ ಮೂರನೇ ಬಾರಿ ನರೇಂದ್ರ ಮೋದಿ ಬಂದ ಮೇಲೆ ನಿರಂತರವಾಗಿ ಮತ್ತೆ ರೈಲ್ವೆ ಆಕ್ಸಿಡೆಂಟ್ಗಳಾಗಲಿಕ್ಕೆ ಶುರುವಾಗಿದ್ದಾವೆ. ರೈಲ್ವೆ ಡಿರೇಲ್ ಆಗಿದೆ ಮೊನ್ನೆ ಒಂದು ಲಕ್ನೋನಲ್ಲಿ. ಕಾರಣ ಏನು ಅಂತ ನೋಡಿದರೆ, ಅಲ್ಲಿ ಜಾಯಿಂಟ್ಗಳಿರ್ತದೆ, ಅದನ್ನು ಬಿಡಿಸುವಂಥ ಕೆಲಸ, ಫಿಶ್ ಪ್ಲೇಟ್ಸ್ ಅಂತಾರೆ. ಫಿಶ್ ಪ್ಲೇಟ್ ಬಿಡಿಸ್ಲಿಕ್ಕೆ ಹೋಗಿರುವಂಥದ್ದು ಸ್ಪಷ್ಟವಾಗಿ ಸಿಕ್ಕಿದೆ. ದೊಡ್ಡ ದೊಡ್ಡ ಗರ್ಡರ್ಗಳನ್ನು ಅದರ ಮೇಲೆ ಇಡಲಾಗ್ತದೆ ಟ್ರೈನ್ ಬರುವಂಥ ರೂಟ್ನಲ್ಲಿ. ಸಹಸ್ರಾರು ಮೈಲಿಗಳ ರೈಲ್ವೆ ತಂತು ಇದು, ಕಂಬಿಗಳು ನಮ್ಮ ಇರೋದು, ರೈಲ್ವೆ ಟ್ರ್ಯಾಕ್ಗಳು. ಎಷ್ಟು ಅಂತ ನೀವು ಸಿ ಸಿ ಟಿ ವಿ ಹಾಕ್ತೀರಾ, ಎಷ್ಟು ಅಂತ ಕಾಯ್ತೀರಾ? ಇಡೀ ದೇಶವ್ಯಾಪಿ ನೀವು ಜನರನ್ನ ನೇಮಿಸಬೇಕಾಗತ್ತೆ ಕೇವಲ ರೈಲ್ವೆ ಟ್ರ್ಯಾಕ್ಗಳನ್ನ ಕಾಪಾಡಲಿಕ್ಕೆ. ಈಗ ಶೇಕಡ ಎಂಬತ್ತರಷ್ಟು ಆಕ್ಸಿಡೆಂಟ್ಗಳಾಗೋದು ಕೇವಲ ಮತ್ತು ಕೇವಲ ಈ ರೀತಿ ದುಷ್ಕೃತ್ಯದಿಂದ ಆಗ್ತಾ ಇರುವಂಥವು. ಇನ್ನು ಇಪ್ಪತ್ತು ಪರ್ಸೆಂಟ್ ಬಿಡಿ ಇರುವಂಥ ಯಾವುದೋ ತಾಂತ್ರಿಕವಾದ ತೊಂದರೆ ಇರ್ತದೆ, ಏನೇನೋ ಸಮಸ್ಯೆಗಳಿಂದ ಆಗ್ತವೆ, ಅದ್ರ ಬಗ್ಗೆ ಇಲ್ಲ ಅಂತ ಹೇಳಲ್ಲ ನಾನು. ಆದರೆ ಶೇಕಡ ಎಂಬತ್ತರಷ್ಟು ಆಗೋದು ಈ ರೀತಿ ವಿಧ್ವಂಸಕ ಕೃತ್ಯಕ್ಕೆ ಹಿಂದ್ಗಡೆ ನಡೀತಾ ಇರುವಂಥ ಕೈವಾಡ. ನಾನು ಪ್ರಾರಂಭದಲ್ಲಿ ಒಂದು ಮಾತನ್ನು ಹೇಳಿದೆ, ಏನಂತ? ಈ JenniferLarson ಹೋಗಿ ಇಬ್ಬರನ್ನು ಭೇಟಿಯಾದರು ಅಂತ. ಒಂದು ಚಂದ್ರಬಾಬು ನಾಯ್ಡು, ಎರಡನೇದು ಅಸಾದುದ್ದೀನ್ ಓವೈಸಿ. ಕಾರಣ ಏನು? ಅಸಾದುದ್ದೀನ್ ಓವೈಸಿ ಪಾರ್ಟಿಯಲ್ಲಿ ಯಾವುದೇ ದೊಡ್ಡ ಮಟ್ಟದ ಪ್ರತಿನಿಧಿಗಳಿಲ್ಲದೆ ಇರಬಹುದು, ಆದರೆ ಅಸಾದುದ್ದೀನ್ ಓವೈಸಿಗೆ ಮುಸಲ್ಮಾನರಿಗೆ ಕುಮ್ಮಕ್ಕು ಕೊಡಬಲ್ಲ ಶಕ್ತಿ ಇರುವಂಥ ವ್ಯಕ್ತಿ ಆತ. ಎರಡನೇ ಚಂದ್ರಬಾಬು ನಾಯ್ಡು. ಚಂದ್ರಬಾಬು ನಾಯ್ಡು ಯಾಕೆ? ಚಂದ್ರಬಾಬು ನಾಯ್ಡು ಇವತ್ತು ನರೇಂದ್ರ ಮೋದಿ ಸರ್ಕಾರದಲ್ಲಿ ಇಬ್ಬರು ಕಾರಣೀಭೂತರಾಗ್ತಾರೆ. ಒಂದು ನಿತೀಶ್ ಕುಮಾರ್ ಬಿಹಾರದಲ್ಲಿ, ಇನ್ನೊಂದು ಚಂದ್ರಬಾಬು ನಾಯ್ಡು ಆಂಧ್ರ ಪ್ರದೇಶದಲ್ಲಿ. ಇವರಿಬ್ಬರು ಈಗ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಲಿಕ್ಕೆ ಒಪ್ಪಿಗೆಯನ್ನು ಕೊಟ್ಬಿಟ್ಟಿದ್ದಾರೆ. ಈಗಾಗಲೇ ಅದು ಜೆ ಪಿ ಸಿಗೆ ಹೋಗಿದೆ. ಜೆ ಪಿ ಸಿನಲ್ಲಿ ಅದರ ಬಗ್ಗೆ ಕುರಿತಂಥ ತಿದ್ದುಪಡಿಗಳೆಲ್ಲ ಮಾಡಿಕೊಂಡು ಈ ಬಾರಿ ಚಳಿಗಾಲದ ಅಧಿವೇಶನದಲ್ಲಿ ಈ ಬಾರಿ ಮಂಡನೆ ಆಗತ್ತೆ. ಮಂಡನೆ ಆದ ಸಂದರ್ಭದಲ್ಲಿ ಅವಿಶ್ವಾಸ ಮತ ಗೊತ್ತುವಳಿಯನ್ನು ತೆಗೆದುಕೊಳ್ಳಬೇಕು ಅಂತ ವಿರೋಧ ಪಕ್ಷಗಳು ತೀರ್ಮಾನ ಮಾಡ್ತವೆ. ಸರ್ಕಾರವನ್ನು ಕೆಡವಬೇಕು. ಹೇಗೆ ಹದಿಮೂರು ದಿನಗಳಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಬಿತ್ತಲ್ಲ, ಅದೇ ರೀತಿ ನರೇಂದ್ರ ಮೋದಿ ಸರ್ಕಾರವನ್ನು ಬೀಳಿಸ್ಬೇಕು. ಬೀಳಿಸ್ಬೇಕಂದ್ರೆ ಯಾರನ್ನ ಹಿಡಿಬೇಕು? ಒಂದೋ ಚಂದ್ರಬಾಬು ನಾಯ್ಡು ಸಿಗಬೇಕು, ಇಲ್ಲ ನಿತೀಶ್ ಕುಮಾರ್ ಸಿಗಬೇಕು. ಒಂದು ಅಮೇರಿಕೆಯ ಒಬ್ಬ ಯು ಎಸ್ ಕೌನ್ಸಿಲ್ ಜನರಲ್ ಬಂದು ಒಬ್ಬ ಮುಖ್ಯಮಂತ್ರಿಯನ್ನು ಭೇಟಿ ಆಗ್ತಾರೆ ಅಂದರೆ, ಒಬ್ಬನೇ ಒಬ್ಬ ಸಂಸದನಿರುವಂಥ ಒಬ್ಬ I I M I ಪಕ್ಷದ ಧುರೀಣನನ್ನು ಭೇಟಿ ಆಗ್ತಾರೆ ಅಂದರೆ ಅದರಿಂದ ಯಾವ ರೀತಿಯ ಸಂಚುಗಾರಿಕೆ ಕೆಲಸ ಮಾಡ್ತಾ ಇರ್ತದೆ, ಯಾವ ರೀತಿ ವರ್ಕೌಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಿ. ಭಾರತ ದೇಶದಲ್ಲಿ ಪ್ರತಿಭಟನೆಯ ಹೆಸರಿನಲ್ಲಿ ದಂಗೆ ಮಾಡಿಸುವ ಪ್ರಯತ್ನ ಮಾಡಿದರು. ಶಾಹೀನ್ ಬಾಗ್, ರೈತರ ಮೋರ್ಚಾ, ಕಿಸಾನ್ ಮೋ ರ್ಯಾಲಿ ಎಲ್ಲವನ್ನು ಮಾಡಿ ನೋಡಿದರು. ಭಾರತ ದೇಶದಲ್ಲಿ ವರ್ಕೌಟ್ ಆಗಿಲ್ಲ. ಭಾರತದ ಚುನಾವಣೆಯಲ್ಲಿ ಆ ರೀತಿಯಾದಂಥ ಅರಾಜಕತೆಯ ಪ್ರಯತ್ನ ಮಾಡಿದರು, ಹಿಂಸೆಗಳಾಗಲಿ ಪ್ರಯತ್ನ ಮಾಡಿದರು, ಎಲ್ಲ ಕಡೆ ಸ್ಫೋಟ ಆಗುವಂಥ ವ್ಯವಸ್ಥೆಗಳನ್ನ ಮಾಡಲಾಯಿತು. ಮುಂಚೆನೇ ಡಿಫ್ಯೂಸ್ ಮಾಡಿದರು ನಮ್ಮ ಎನ್ ಎಸ್ ಎನವರು. ಯಾವುದೂ ಆಗಲಿಲ್ಲ ಅಂದಾಗ ಇನ್ನೇನು ಮಾಡಬೇಕು? ರಾಜಕೀಯ ಸ್ಥಿತ್ಯಂತರವನ್ನು ತರಬೇಕು. ರಾಜಕೀಯವಾಗಿ ನರೇಂದ್ರ ಮೋದಿಯನ್ನು ದುರ್ಬಲಗೊಳಿಸಬೇಕು, ಅವ್ರನ್ನ ಕೆಡವಬೇಕು ಅಂದರೆ ಇವರಿಬ್ಬರನ್ನ ಹಿಡಿಬೇಕು. ಈ ಅಮೆರಿಕನ್ ಪಾಸ್ಟರ್ಸ್ ಇದಾರಲ್ಲ, ಅವರು ಅಲ್ಲಿಂದ ಇಲ್ಲಿ ಹೈದರಾಬಾದಿಗೆ ಮೆಸೇಜ್ ಕೊಡ್ತಾರೆ. ಇಲ್ಲಿ ಬಿಷಪ್ಪು ಪಾಸ್ಟರ್ಗಳು ಬಂದು ಇಲ್ಲಿ ಭೇಟಿ ಆಗ್ತಾರೆ ಚಂದ್ರಬಾಬು ನಾಯ್ಡು ಅವ್ರನ್ನ. ಯಾವ ಕಾರಣಕ್ಕೆ? ನರೇಂದ್ರ ಮೋದಿ ಸರ್ಕಾರ ಇರಬಾರ್ದು, ನಿಮಗೇನು ಬೇಕೋ ಸಹಾಯ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ವೈಶ್ವಿಕ ಮಟ್ಟದಲ್ಲಿ ಈಗ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಅಂತವ್ರಿಗೆ ಸಹಾಯ ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ.
ಅಂದರೆ ಕೇವಲ ಮತ್ತು ಕೇವಲ ಭಾರತ ದೇಶವನ್ನು ಅತಂತ್ರಗೊಳಿಸಲಿಕ್ಕೆ, ಅಭದ್ರಗೊಳಿಸಲಿಕ್ಕೆ ಯಾವ ಮಟ್ಟಿನ ಹುನ್ನಾರ ನಡೀತಾ ಇದೆ ಅನ್ನೋದನ್ನು ನಾವು ನೀವು ಆಲೋಚನೆ ಮಾಡಬೇಕು. ನಾವು ಮಾತಾಡೋದು ಉಳ್ಳಾಗಡ್ಡೆ ರೇಟ್ ಎಷ್ಟು, ಟೊಮೆಟೊ ರೇಟ್ ಎಷ್ಟು, ಗ್ಯಾಸ್ ರೇಟ್ ಎಷ್ಟು ಕಡಿಮೆ ಆಯಿತು, ಎಷ್ಟು ಜಾಸ್ತಿ ಆಗಿತ್ತು, ಪೆಟ್ರೋಲ್ ಏನಾಯಿತು, ಇದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ನಮ್ಮಲ್ಲಿ ಕೆಳಗಡೆ ಕಮೆಂಟ್ ಹಾಕ್ತಾರೆ, ರೇ ಪೆಟ್ರೋಲ್ ರೇಟ್ ಇಷ್ಟಾಗಿದ್ರೆ ಏನು ಮಾಡ್ತಾರೆ ನಿಮ್ಮ ಮೋದಿ ಅಂತಾರೆ. ಒಂದು ದೇಶವನ್ನು ಕಾಪಾಡುವುದು ಎಷ್ಟು ಮುಖ್ಯ ಅಂತ ನಮ್ಗೆ ಗೊತ್ತಾಗಬೇಕು ಅಂದರೆ ಶ್ರೀಲಂಕಾ ನೋಡಬೇಕು, ಬಾಂಗ್ಲಾದೇಶ ನೋಡಬೇಕು, ವೆನೆಜುವೆಲಾ ನೋಡಬೇಕು. ಆವಾಗ ನಮಗೆ ದೇಶ ಅಂದರೆ ಏನು ಅಂತ ಅರ್ಥ ಆಗುತ್ತೆ. ದೇಶ ಅಂತ ಉಳಿದಿದ್ರೆ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ, ಇಲ್ಲದೇ ಇದ್ರೆ ಯಾವುದೂ ಇರೋದಿಲ್ಲ. ಒಬ್ಬ ನರೇಂದ್ರ ಮೋದಿಯಿಂದಾಗಿ ಇವತ್ತು ಇಡೀ ವೈಶ್ವಿಕ ಮಟ್ಟದಲ್ಲಿ ಯಾವ ರೀತಿಯ ತಳಮಳ ಉಂಟಾಗಿದೆ ನೋಡಿ. ಉಳಿಸ್ಕೊಳ್ಬೇಕಾದಂಥ ಹೊಣೆಗಾರಿಕೆ ನಮ್ಮ ಮೇಲಿದೆ, ಹೌದಾ ಅಲ್ವಾ? ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ತುಂಬ ಸವಾಲುಗಳ ಮಧ್ಯೆ ನಡೆಸ್ತಾ ಇರುವಂಥ ಅಭಿಯಾನ ನಮ್ಮದು. ಅಪಾಯಗಳು, ಬಹಳಷ್ಟು ಬೆದರಿಕೆಗಳು, ಇದರ ಮಧ್ಯೆ ಜಗ್ಗದೆ ಹಿಗ್ಗದೆ ಕುಗ್ಗದೆ ನಡೆಸುವಂಥ ಅಭಿಯಾನ. ನೀವು ನಮ್ಮ ಜೊತೆಗೆ ಇರುವಂಥ ಏಕಮೇವ ನಂಬಿಕೆಯೊಂದಿಗೆ ನಮಸ್ಕಾರ.